ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಪೌರಾಡಳಿತ ಇಲಾಖೆ ಪುರಸಭೆ ಕಾರ್ಯಾಲಯ ಶಿಗ್ಗಾವಿ ವತಿಯಿಂದ ನಡೆದ ಪೌರಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಪೌರಕಾರ್ಮಿಕರಿಗೆ ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಪೌರಕಾರ್ಮಿಕರು ಪ್ರತಿನಿತ್ಯ ಕಾಯಕದಲ್ಲಿ ದಣಿವನ್ನ ಮರೆತು ಈ ದಿನ ಮನೋಲ್ಲಾಸದ ಜೊತೆಗೆ ಕ್ರೀಡೆಯ ಸೊಬಗನ್ನ ಸವಿದರು. ನಂತರ ಕ್ರೀಡೆಯಲ್ಲಿ ಭಾಗವಹಿಸಿದ ಪೌರಕಾರ್ಮಿಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
Wow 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 wow, king maker. ಹಿಂದೆ ಮುಂದೆ ನೋಡ್ಕೊಂಡು ಆಡಿಬಿಡಕತ್ತಮ್ಮ. Out out out. ಈಗ ಬಲಭೀಮ ತಂಡದಿಂದ ಸುನಿಲ್ ಪೂಜಾರ್ ಅವರು ಆಗಮಿಸಿದ್ದಾರೆ. ಜೋರಾದ ಜೋರಾದ ಕಬಡ್ಡಿ ಕಿಕ್ ಅನ್ನು ಏರಿಸಿದ್ದಾರೆ.
ಕ್ರೀಡಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಪುರಸಭೆ ಸದಸ್ಯ ಪರಶುರಾಮ್ ಸೊನ್ನದ್, ಪೌರಕಾರ್ಮಿಕರು ಪಟ್ಟಣದ ವೈದ್ಯರಿದ್ದಂತೆ. ಆ ಪೌರಕಾರ್ಮಿಕರು ತಮ್ಮ ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡಬೇಕು, ಅವರ ಕುಟುಂಬದ ಆರೋಗ್ಯಕ್ಕೂ ಗಮನ ಹರಿಸಬೇಕು ಎಂದರು. ಅಷ್ಟೇ ಅಲ್ಲ, ಕ್ರೀಡೆಗಳು ಮನುಷ್ಯನ ಆರೋಗ್ಯವನ್ನ ಸುಧಾರಿಸುತ್ತವೆ. ಪೌರಕಾರ್ಮಿಕರ ಜೀವನವೂ ಬದಲಾಗಬೇಕು, ಅವರ ಜೀವನ ಶೈಲಿಯೂ ಬದಲಾಗಬೇಕಿದೆ. ದುಶ್ಚಟಗಳಿಗೆ ದಾಸರಾಗಬೇಡಿ, ನೀವು ಸದೃಢರಾಗಿದ್ರೆ ಮಾತ್ರ ಕುಟುಂಬವನ್ನ ಸದೃಢವಾಗಿಡಲು ಸಾಧ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಳಿಕ ಪುರಸಭೆ ಮಾಜಿ ಸದಸ್ಯ ಅಧ್ಯಕ್ಷ ಫಕೀರೇಶ ಶಿಗ್ಗಾವಿ ಮಾತನಾಡಿ, ಕೈಗಾರಿಕೆಗಳು ನಡೆಯಲು ಕಾರ್ಮಿಕರು ಬೇಕು. ಅದೇ ರೀತಿ ಪಟ್ಟಣದ ಸೌಂದರ್ಯ ಹಾಗೂ ಸ್ವಚ್ಛತೆಗೆ ನಮ್ಮ ಪೌರಕಾರ್ಮಿಕರು ಬೇಕು. ಕೇವಲ ಪೌರಕಾರ್ಮಿಕ ಬಗ್ಗೆ ಭಾಷಣಗಳನ್ನ ಮಾಡುವುದರಿಂದ ಅವರ ಸಮಸ್ಯೆಗಳು ನೀಗುವುದಿಲ್ಲ. ಬದಲಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಮಕ್ಕಳ ಶೈಕ್ಷಣಿಕ ಉನ್ನತಿಗೆ ಶ್ರಮಿಸಬೇಕು ಎಂದರು. ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ ಅಧ್ಯಕ್ಷತೆ ವಹಿಸಿದ್ದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲೇಶ ಹೆಚ್, ಸದಸ್ಯರಾದ ಮಂಜುನಾಥ ಬ್ಯಾಹಟ್ಟಿ, ಸುಲೇಮಾನ್ ತರ್ಲಗಟ್ಟ, ಜಾಫರ್ ಖಾನ್ ಪಠಾಣ್, ಲಕ್ಷ್ಮೀ ಮಾಳಗಿ, ಮೆಹಬೂಬಿ ನೀರಲಗಿ ಸೇರಿದಂತೆ ಪುರಸಭೆ ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಇದ್ದರು. ಸಮುದಾಯ ಸಂಘಟಕ ವೀರೇಶ ಗಿಡ್ಡಣ್ಣವರ ಕಾರ್ಯಕ್ರಮ ನಿರ್ವಹಿಸಿದರು. ಪೌರಕಾರ್ಮಿಕ ಲಕ್ಷ್ಮಣ ಪೂಜಾರ ಪ್ರಾರ್ಥಿಸಿದರು. Suresh Yaligara, 9 Live News, Shiggavi.